ಓಂ ಶ್ರೀ ಗುರುದೇವಾಯ ನಮಃ. SJ gurukul Chikkashallikeri ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಮೂರ್ತಿರವತಾರಕಂ ಆರೂಢಃ ಶ್ರೀ ಸಿದ್ಧಸ್ಯ ಷಣ್ಮುಖಸ್ಯ ರಾಮನಾಮತ್ರಯರ್ಭೂತ್ವಾ ತ್ರಯೋರೇಕಂ ಮೂರ್ತಿ ಗುರುಃ ರಾಮಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ, ಬೋಧಕಂ ಗುರುಮಾಶ್ರಯೇ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಸುಕ್ಷೇತ್ರ ಮೂರ್ನಾಳ್ ಗ್ರಾಮದಲ್ಲಿ ಪರಿಶೋಭಿಸುತ್ತಿರುವ ಭಕ್ತರ ಆರಾಧ್ಯ ಗುರುದೇವತೆ ಮಳೆರಾಜೇಂದ್ರ ಮಹಾಸ್ವಾಮಿಗಳವರ ಕರ್ತೃಗದ್ದಿಗೆಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮ ಪ್ರಾರಂಭವಾಗಿ ಇವತ್ತು 5ನೇ ದಿನದಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೆ. ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ಇವತ್ತಿನ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ವಯೋವೃದ್ಧರು, ಜ್ಞಾನವೃದ್ಧರು ಆಗಿರುವಂತಹ ನಿತ್ಯಾನಂದ ಮಹಾಸ್ವಾಮೀಜಿ ಅಪ್ಪಂಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಅದರಂತೆ ಈ ವರ್ಷ ಈ ಜಾತ್ರಾ ಒಂದು ಪಾಳ್ಯದ ಕರ್ತೃಗಳು, ಪರಮ ಪೂಜ್ಯರು, ಶಾಂತಮೂರ್ತಿಗಳು ಬಹಳ ವಿಶೇಷವಾಗಿ ವಿನಯದಿಂದ ಈ ಕಾರ್ಯಕ್ರಮವನ್ನ 5 ದಿನಗಳ ಪರ್ಯಂತರ ಯಶಸ್ವಿ ಮಾಡ್ಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಮೌನೇಶ್ವರ ಮಹಾಸ್ವಾಮೀಜಿಯವರ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಪರಮ ಪೂಜ್ಯರು ಬ್ರಹ್ಮೈಕ್ಯರು ಮಂಜುನಾಥ ಅಪ್ಪಂಗಳು ಮಹಾಪುರುಷವರ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಪರಮ ಪೂಜ್ಯನೀಯರು ಆಗಿರುವ ಶ್ರೀದೇವಿ ಅಮ್ಮನವರ ಶ್ರೀಚರಣಕ್ಕೂ ಭಕ್ತಿ ನಮನಗಳನ್ನ ಸಮರ್ಪಣೆ ಮಾಡಿ, ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿನಿತ್ಯ 2-3 ತಾಸುಗಳ ಪರ್ಯಂತರ ಬಹಳ ವರ್ಷಗಳಿಂದ ಈ ಒಂದು ಸೇವೆಯನ್ನ, ಆರತಿ ಸೇವೆಯನ್ನ ಮಾಡುತ್ತಾ ಬಂದಿರತಕ್ಕಂತ ಎಲ್ಲ ತಾಯಂದಿರು, ಸಹೋದರ ಸಹೋದರಿಯರು ನಿಮಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಗ್ರಾಮದ ಹಾಗೂ ಆಜುಬಾಜು ಗ್ರಾಮಗಳಿಂದ ಆಗಮಿಸಿರುವ ಶಿವಶರಣ ಶರಣಿಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. 4 ದಿನಗಳ ಪರ್ಯಂತರ ಭಕ್ತಿ ಅಂತಕ್ಕಂಥದ್ದು ಮಾಡಬೇಕು. ಭಕ್ತಿ ಎಲ್ಲಾ ಸುಖಗಳಿಗೆ ಕಾರಣ ಅದ ಅನ್ನುವುದನ್ನು ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಉಪನಿಷತ್ತಿನಲ್ಲಿ ಒಂದು ಸುಂದರವಾಗಿರುವಂತ ಮಾತನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ. ಈ 4 ಜನರದಾರಲ್ಲ, ಇವ್ರಕ್ಕಿಂತ ದೇವರು ಬ್ಯಾರೆ ಅದಾನ ಅಂದ್ರೆ ಇಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮಾತೃದೇವೋಭವ, ಮೊದಲಿಗೆ ನಮ್ಮ ನಿಮ್ಮೆಲ್ಲರಿಗೂ ಯಾರ ದೇವ್ರಿ? ತಾಯಿಯೇ ದೇವರು. ಎರಡನೇದ್ದು ಪಿತೃದೇವೋಭವ. ತಾಯಿ ದೊಡ್ಡವರು, ತಂದೆ ದೊಡ್ಡವ್ರಿ? ಯಾರು ದೊಡ್ಡವ್ರಿ? ಇವ್ ನಮ್ಮ ಅಣ್ಣಗಳು ಕುಂದ್ರಾಗ ಜಾಗನ ಇಲ್ಲ, ಅವ್ರ ಬರೇ ನಿಂದ್ರದಾಗ್ಯದ. ಇನ್ನೊಂದ್ ಹೆಚ್ಚುಕಡೆ ಹಾಳೆಗಿಳೆ ಹಾಕ್ರಪ್ಪ, ನಾಳೆಗ್ ತಂದ ದೇವ್ರ. ತಾಯಿ ದೊಡ್ಡವರು, ತಂದೆ ದೊಡ್ಡವ್ರಿ. ಅಮ್ಮಗಳು ಗೊತ್ತದ ನೋಡ್, ತಾಯಿಯೇ ದೊಡ್ಡವ್ರು. ಯಾಕೆ ಹೇಳ್ರಿ? ಕಾರಣ ಬೇಕಲ್ರಿ. ತಾಯಿ ಹೆಂಗ ದೊಡ್ಡವ್ರು? ಹಂಗಲ್ರಿ, ಹೆಂಗ ತಾಯಿ ದೊಡ್ಡವ್ರು ಅಂದ್ರೆ ತಂದೆ ತಾಯಿಗಳಿಲ್ಲ ಈ ಶರೀರ ಬರಂಗಿಲ್ಲ. ತಂದೆ ಗರ್ಭದಾನ ಮಾಡಿದಿಂದ ಮುಗಿತಿ. ತಾಯಿ 9 ತಿಂಗಳ 9 ದಿವಸ ಹೊಟ್ಟಿ ಒಳಗೆ ಹೊರ್ತಾಳಲ್ಲ ಗರ್ಭದಲ್ಲಿ. 9 ದಿವಸ 9 ದಿನಗಳ ಪರ್ಯಂತರ ಮಗುವನ್ನ ಗರ್ಭದಲ್ಲಿ ಹೊತ್ತು ಈ ಜಗತ್ತಿಗೆ ತಂದು ಅಷ್ಟ ಬಿಡಂಗಿಲ್ಲ. ಪೂರ ರೊಟ್ಟಿ ತಿಂದ ಅನ್ನ ಉಂಡ್ಕೊಂಡ್ ಅಡ್ಡಾಡೋತನನು ತಾಯಿಗೆ ಜವಾಬ್ದಾರಿ ಅದರಿ. ಅದಕ್ಕ ತಂದಿಗಿಂತ 10 ಪಟ್ಟು ದೊಡ್ಡವ್ರು ಯಾರಂದ್ರೆ ಜಗತ್ನ್ಯಾಗ ತಾಯಿಯೇ ದೊಡ್ಡವ್ರು. ಹಾಗೆ ಅದಕ್ಕೆ ಮೊದಲನೇ ಯಾರು ದೇವರು ಅಂದ್ರೆ ಮಾತೃದೇವೋಭವ. ಎರಡನೇ ಸ್ಥಾನವನ್ನು ಕೊಡ್ತಾ ಇದ್ದಾರೆ ಪಿತೃದೇವೋಭವ. ಎಲ್ಲರ ಪ್ರತಿಯ ಮನುಷ್ಯರ ಎಲ್ಲರ ಶರೀರದಲ್ಲಿ ರಕ್ತ ತಾಯಿಯ ರಕ್ತದ ಎಲ್ಲವೂ ಮತ್ತು ನರಗಳು ಏನಂದ್ರೆ ತಂದಿ ಇರ್ತಾವಂತ್ರಿ. ರಕ್ತ ಪ್ರತಿಯೊಬ್ಬರ ಮೈಯಲ್ಲಿ ರಕ್ತ ಹರಿಯುವುದು ಯಾವುದಂದ್ರೆ ತಾಯಿಯ ರಕ್ತದ. ಎರಡನೇದ್ದು ತಂದೆ ದೇವರದಾನ. ಮೂರನೇದು ಅತಿಥಿ ದೇವೋಭವ. ಇಷ್ಟೆಲ್ಲ ತಂದೆ ತಾಯಿ ದೇವ್ರಂತ ತಿಳ್ಕೊಂಡ್ರೆ ಬಹಳ ಸಂತೋಷ ಆಯ್ತು. ಮನೆಗೆ ಬಂದಾಗ ಒಂದಿಷ್ಟು ನೀರು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ?
ನೀರು ಕೊಡ್ಲಿಲ್ಲ ಅಂದ್ರ ಅದಕ್ಕೆ ಅತಿಥಿ ದೇವೋಭವ. ಮನಿಗೆ ಯಾರೇ ಬಂದ್ರು ಕೂಡ ಅತಿಥಿ ಅಂದ್ರೆ ಯಾರಿಗಂತಾರ್ರಿ? ಈಗ ನಿಮ್ಮ ಮನೆಗೆ ಯಾರೋ ಮಗಳು ಬರ್ಬೇಕಂದ್ರ, ಹಳೆಯ ಬರ್ಬೇಕಂದ್ರ, ಯಾರ ಬರ್ಬೇಕಂದ್ರ ಅಡ್ವಾನ್ಸ್ 3 ಸಲ ಫೋನ್ ಮಾಡಿ ಇಲ್ಲದೀವು, ಕ್ರಾಶಿಗದೀವು, ಇಲ್ಲೇ ಬಂದು ಇಲ್ಲೇ ಬಂದಿವಿ ಅಂತ ಹೇಳ್ಕೋತ ಬರ್ತಾರ. ಅತಿಥಿ ಅಂದ್ರ ತಿಥಿಯನ್ನ ನೋಡಲಾರದೆ ಬರುವವ್ರಿಗೆ ಅತಿಥಿಗಳು ಅಂತ ಕೇಳ್ತಾರ. ಅವ್ರು ಯಾರು ನಿಮ್ಗೆ ಸುದ್ದಿನೇ ತಿಳ್ಸಂಗಿಲ್ಲ. ಆಕಸ್ಮಿಕ ಬಂದು ಏನೂ ಸುದ್ದಿಲ್ಲದ ಬಂದು ನಿಮ್ಮ ಮನೆಗೆ ಬರ್ತಾ ಇದ್ದಾರಲ್ಲ, ಅವ್ರಿಗೆ ಅತಿಥಿಗಳಂತಾರ. ಅವರನ್ನ ಹೆಂಗ ನೋಡ್ಕೋಬೇಕಂದ್ರ ದೇವರು ತಂದೆ ತಾಯಿಕ್ಕಿಂತಲೂ ಹೆಚ್ಚಿನ ಪ್ರೀತಿಯಿಂದ ನೋಡ್ಕೊಡ್ರಿ. 4ನೇ ಸ್ಥಾನ ಯಾರಿಗೆ ಕೊಡ್ತಾರಂದ್ರ ಆಚಾರ್ಯ ದೇವೋಭವ. ಆಚಾರ್ಯ ದೇವೋಭವ ಅಂದ್ರೆ ನಿಮ್ಗೆ ಅಕ್ಷರವನ್ನ ನೀಡಿದವರು, ಆಮೇಲೆ ಈ ಕತ್ತಲೆಯನ್ನ ಒಡೆದೋಡಿಸಿ ಜ್ಞಾನವನ್ನುಂಟು ಮಾಡುವಂತವ್ರಿಗೆ ಆಚಾರ್ಯರು ಅಂದ್ರೆ ಗುರುಗಳಿಗೆ 4ನೇ ಸ್ಥಾನವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ತಾಯಿ ದೇವರದಾಳ. ಮೊದಲು ಎಲ್ಲರೂ ತಾಯಿಯ ಪೂಜಾ, ತಾಯಿಯನ್ನು ಜೋಪಾನ ಮಾಡೋದು ದೊಡ್ಡದರಿ. ಒಂದು ಘಟನೆ ಆಗಿ ಹೋಗ್ಯದ, ಒಂದು ಪೌರಾಣಿಕ ಕತೆ ಆಗಿ ಹೋಗ್ಯದ. ಅದಕ್ಕೆ ನೋಡ್ರಿ, ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು, ಹೊಣ್ಣು ಕೊಡುವವರುಂಟು, ನೀನು ಸತ್ತರೆ ಮಣ್ಣು ಕೊಡುವವರುಂಟು, ನಿನ್ನ ಬದುಕಿಗೆ ಬಣ್ಣ ಕೊಡುವವರನ್ನ ಒಬ್ಬರನ್ನು ಕಾಣೆ, ತಾಯಿಗಿಂತ ಮಿಗಿಲಾದ ಬಂಧುಗಳುಂಟೆ ಅಂತ. ಎಂತ ಮಾತ್ರಿ ಅದು ನೋಡ್ರಿ. ಈಗ ಎಲ್ಲರ ದಾರ್ಯಾಗ ಹೊಂಟಿದ್ರಿ ಅಂದ್ರ ಬಾಳ ಹಸಿವಾಗಿತ್ತಂದ್ರ ಹಣ್ಣು ಕೊಡುವವರುಂಟು. ಹಸಿವಾಗಿದ್ರಿ ಒಂದೆರಡು ಹಣ್ಣು ಕೊಡ್ರ ಅಂದ್ರ ಕೊಟ್ಟೆ ಕೊಡ್ತಾರ, ಇಲ್ಲ ಅನ್ನೋದಿಲ್ಲ. ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು. ಹುಡುಗ ಬಾಳ ಚಲೋ ಅದನ್ರಿ, 25 ವರ್ಷದ ಯುವಕದನ, ಒಂದ್ ಅಡಿಕೆ ಹೋಳ್ ಹಾಕೊಳಂಗಿಲ್ಲ, ದಿನಾ 1,000 ರೂಪಾಯಿ ದುಡಿತಾನ ಅಂತಂದ್ರೆ ಹೆಣ್ಣು ಕೊಡುವವರುಂಟು. ಹೆಣ್ಣು ಕೊಟ್ಟ ಮೇಲ್ರಿ ಹಣ್ಣು ಕೊಡು, ಬಂಗಾರ ಕೊಡಬೇಕಲ್ರಿ. ಮತ್ ಕನ್ಯಾ ಕೊಟ್ಟ ಮೇಲೆ ಬಿಡ್ತಾರನವ್ರು, ಬಂಗಾರ ಕೊಡಬೇಕು. ಹಣ್ಣು ಕೊಡೋರುಂಟು, ಹೆಣ್ಣು ಕೊಡುವವರುಂಟು. ಬಾಳ ಊರಿಗ್ ಬ್ಯಾಡಾದ ಮನುಷ್ಯ ಅದನ್ನ ಸತ್ರನು ಕೂಡ ಯಾರು ಇಟ್ಟುಕೊಳ್ಳಂಗಿಲ್ಲ. ಮಣ್ಣು ಕೊಡುವವರುಂಟು. 4 ಮಂದಿ 5 ಮಣ್ಣು ಕೊಡ್ರಂತಾರ. ಆದರೆ ಈ ಜಗತ್ತಿನೊಳಗ ನಮ್ಮನ್ನು ದುಃಖದಿಂದ ಬಿಡುಗಡೆ ಮಾಡಿ ಒಂದು ಗೇನ್ ಇದ್ದಿದ್ದಿಷ್ಟು ದೊಡ್ಡದನ್ನ ಮಾಡುವಂತ ಶಕ್ತಿ ತಾಯಿಗೆ ಅದಲ್ಲ. ತಾಯಿಗಿಂತ ಅಧಿಕ ಬಂಧುಗಳು ಈ ಜಗತ್ತಿನೊಳಗದಾರ ಅಂದ್ರೆ ಇಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೊಂದು ಘಟನೆ ಆಗಿ ಹೋಗ್ಯದ. ಒಬ್ಬ ತಾಯಿಯನ್ನು ಬಹಳ ಸುಂದರವಾಗಿ ಬಹಳ ಜೋಪಾನ ಮಾಡ್ತಾ ಇದ್ದ.
ಕಲ್ಲು ದೇವರು ದೇವರಲ್ಲ, ಹಿತ್ತಾಳೆ ಕಂಚು ಮಣ್ಣು ದೇವರಲ್ಲ. ತನ್ನೊಳಗಿನ ಗಣವನ್ನ ಅರಿಯದೆ ಕೆಟ್ಟು ಹೋದ್ರ ಒಳಗೆ ದೇವರದ ಅಂದ ಹಾಗೆ ತಾಯಿಕ್ಕಿಂತ ದೇವರ ಜಗತ್ತಿನೊಳಗಿಲ್ಲ ಅಂತೇಳಿ ಒಬ್ಬ ತಾಯಿಯನ್ನು ಜೋಪಾನ ಮಾಡ್ತಾ ಇದ್ದ. ತಾಯಿಯ ಕೊನೆ ಆಸೆ 65-70 ವರ್ಷ ಸಾಯುವ ಸಮಯ ಬಂದದ. ಮಗ ಕೇಳಿದ್ರಿ, ಅಮ್ಮ ನಿನ್ನ ಕೊನೆ ಆಸೆ ಏನದ? ಆವಾಗ ತಾಯಿ ಹೇಳ್ತಾ ಇದ್ದಾಳ ಮಗನಿಗೆ, ಯಪ್ಪ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೋಬೇಕು ಅನ್ನೋದು ನನ್ನ ಕೊನೆ ಆಸೆ ಅಂತ. ಅವಾಗೇನ್ ಈ ಗಾಡಿ ಇಲ್ಲ, ರೈಲ್ ಇಲ್ಲ, ಟ್ರೇನ್ ಇಲ್ಲ, ಏನೂ ಇಲ್ರಿ ಅವಾಗ. ಅವ ಅಂದ, ಆಯ್ತು ನನಗ್ ಸೇವಾ ಶಕ್ತಿ ತಾಯಿದು ಅಂತೇಳಿ ಶ್ರವಣ ಕುಮಾರನಗತೆ ಎರಡು ಪರಡಿಯನ್ನ ಮಾಡಿ ಆಚೆ ಕಡೆ ಒಂದು ಲಗೇಜ, ಈಚೆ ಕಡೆ ತಾಯಿಯನ್ನ ಕುಂದ್ರಿಸಿ ಒಂದು ಬಿದಿರು ಕಟ್ಕೊಂಡ ಹೊತ್ಕೊಂಡು ಹೊಂಟ ಕಾಶಿ ಕಡೆ. 6 ತಿಂಗಳ ಪರ್ಯಂತರ ನಡ್ಕೋಂತ ತಾಯಿ ಹೆಗಲ ಮೇಲೆ ಹೊತ್ಕೊಂಡು ಹೋದ್ರಿ. ಹೊತ್ಕೊಂಡು ಹೋಗಿ ಸಾಯಂಕಾಲಗನ ಕೆಳಗಿಳಿಸುದು, ಮತ್ ವಸ್ತಿ ಇಡುದು, ತಾಯಿಗೆ ಊಟ ನೀರು ಕೊಡುದು, ಮತ್ ಬೆಳಗಾಗನ ಕರ್ಕೊಂಡು ಹೋಗಾವ. 6 ತಿಂಗಳ ಪರ್ಯಂತರ ನಡ್ಕೊಂತ ಹೋಗಿ ಕಾಶಿಗೆ ಹೋಗಿ ಗಂಗಾ ಸ್ನಾನವನ್ನ ಮಾಡಿ ವಿಶ್ವನಾಥನ ದರ್ಶನ ಮಾಡಿ ಹೊರಗೆ ಕರ್ಕೊಂಡು ಬಂದ ತಾಯಿಯನ್. ಅವನಿಗೆ ಗರ್ವ ಬಂದಿತ್ರಿ. ಗರ್ವ ಏನಂದ್ರೆ ಹೇಳ್ತಾ ಇದ್ದ, ನಮ್ಮ ನನ್ನಂತ ಮಗ ಜಗತ್ತಿನೊಳಗೆ ಹುಡುಕಿದ್ರು ಸಿಗಲಿಕ್ಕಿಲ್ಲ ಅಂತ ನಿನಗ ಅನಸ್ಲಿಕ್ಕೆ ಹತ್ತದನೋ ಅಂದ ತಾಯಿಗ್ರಿ. ಹೆಗಲ ಮ್ಯಾಲ ಹೊತ್ತುಕೊಂಡು 6 ತಿಂಗಳ ಪರ್ಯಂತರ ತೀರ್ಥ ಯಾತ್ರೆಯನ್ನ ಮಾಡಿಸಿ ವಿಶ್ವನಾಥನ ದರ್ಶನ ಮಾಡಿಸಿನಲ್ಲ, ಇಂಥ ಮಗ ಜಗತ್ತಿನೊಳಗೆ ಎಲ್ಲರ ಅದಾನನ ಅಂತೇಳಿ ನಿನಗ ಸಂಶಯ ಬರಾಕತ್ತ ನಮ್ಮ ಅಂತ ಕೇಳಿದ್ರಿ. ಅಂದ್ರ ನನ್ನಂಗ ಯಾರು ಇಲ್ಲ ಅಂತ ಒಂದಿಟ್ಟು ಅಹಂಕಾರ ಬತ್ರಿ. ಆವಾಗ ತಾಯಿ ಹೇಳ್ತಾಳೆ, ಒಂದಿಟ್ಟು ಅಹಂಕಾರ ಬಂದದ ಅನ್ನೋದು ಗೊತ್ತಾಗಿ ಹೇಳ್ತಾ ಇದ್ದಾಳ, ಅಲ್ಲೋ ನಮ್ಮ ಊರಿನಿಂದ ಇಲ್ಲಿಯವರೆಗೆ 6 ತಿಂಗಳು ನನ್ನನ್ನ ಬಿಸಿಲಾಗನ ಇಳಿಸಾವ, ಹೊತ್ತು ಮುನುಗನ ಇಳಿಸಾವ, ಮುಂಜಾನೆ ಸ್ನಾನ ಮಾಡಿ ಹೊತ್ಕೊಂಡು ಇಳಿಸುವುದು, ಹೊತ್ಕೊಂಡ್ಬರುದು, ಇಳಿಸುವುದು, ಹೊತ್ಕೊಂಡ್ಬರುದು, ಹೊತ್ತು ಮುನುಗನ ತಗೊಂಡು ಬಂದೆ 6 ತಿಂಗಳ ಪರ್ಯಂತರ. ಆದ್ರ ತಾಯಿ ಅಂತಾಳ, ಬಿಸಿಲು ನೋಡಲಿಲ್ಲ, ಮಳಿ ನೋಡಲಿಲ್ಲ, ತಂಡಿ ನೋಡಲಿಲ್ಲ, 9 ತಿಂಗಳ 9 ದಿವಸ ನಿನ್ನ ಕೆಳಗಿಳಿಸಿಲ್ಲ, 9 ತಿಂಗಳ 9 ದಿವಸ ನಿನ್ನ ಗಾಳಿ ಮಳಿ ಬಿಸಿಲು ತಂಡಿ ಏನೇ ಬಂದ್ರು ನಿನ್ನ ಕೆಳಗಿಳಿಸಲಾರದ 9 ತಿಂಗಳ 9 ದಿವಸ ನಾ ಹೊತ್ತುಕೊಂಡು ತಿರುಗಾಡಿನೋ ಹುಚ್ಚ. ನೀ 6 ತಿಂಗಳು ಹೊತ್ತುಕೊಂಡು ಇಳಿಸುದು ಹೊರದು ಇಳಿಸುದು ಹೊರದು ಮಾಡಿ ತಾಯಿ ಮುಂದೆ ನಿನ್ನ ಸೇವಾ ಯಾವುದು ಅಂತೇಳಿ ಮಗನಿಗೆ ಎಚ್ಚರವನ್ನ ಮಾಡ್ತಾ ಇದ್ದಾಳೆ. ಅದಕ್ಕ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ಇದ್ದಿಲಿಗಿಂತ ಕರಿ ಇಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಜಗತ್ತಿನೊಳಗೆ ಯಾರು ದೊಡ್ಡವರು ಅಂದ್ರೆ ತಾಯಿ ದೊಡ್ಡವಳು. ಅದಕ್ಕೆ ನಾವು ಪುರಾಣ ಪುಣ್ಯ ಕಥೆಗಳನ್ನು ಕೇಳಬೇಕು. ಯಾಕೆ ನಿಮಗ್ ಪುರಾಣ ಕೇಳುದ್ರಿ? ಈ ಪುಣ್ಯ ಕಥೆಗಳನ್ನ ಕೇಳುದ್ರಿಂದ ಏನು ಲಾಭದ ಅಂತ ಕೇಳಿದ್ರೆ ಒಂದು 4-5 ನಿಮಿಷನೊಳಗೆ ಹೇಳ್ಬಿಡ್ತೀನಿ ನಿಮಗ. ಒಬ್ಬ ಹೆಣ್ಮಗಳನ್ನ ಎಂತ ಒಂದು ಸುಸಂಸ್ಕೃತ ಊರ, ಇಂಥ ವರ್ಷದೊಳಗ 9 ದಿನ ಜಾತ್ರೆ ಮಾಡುವಂತ ಹೆಣ್ಮಗಳು, ಆಮೇಲೆ ಊರೊಳಗ ಪುರಾಣ ಶಾಸ್ತ್ರ ನಡೆಯುವಂತ ಒಂದು ಸಂಸ್ಕೃತ ಊರಿನ ಹೆಣ್ಮಗಳಿರ್ತ ಊರನ್ನ. ಆ ಹೆಣ್ಮಗಳಿಗೆ ಒಂದ್ 20 ವರ್ಷ ವಯಸ್ಸು ಬಂದು ಒಂದ್ ಹಳ್ಳಿಗೆ ಮದ್ವಿ ಮಾಡಿ ಕೊಟ್ರಿ. ಒಂದ್ ಹಳ್ಳಿಗೆ ಮದ್ವಿ ಮಾಡಿ ಕೊಟ್ರು. ಮದ್ವಿ ಮಾಡಿ ಕೊಟ್ಟ ಹೋದ್ಲು, ನಡಿಲಿಕ್ಕೆ ಹೋದ್ಲು. ನಡಿಲಿಕ್ಕೆ ಹೋಗ್ತಾ ಇದ್ದಾಳ. ಅಲ್ಲಿ ಏನಾಯ್ತು ಅಂದ್ರ ಆ ಊರಾಗ್ರಿ ಶಾಸ್ತ್ರ ಇಲ್ಲ, ಪುರಾಣ ಇಲ್ಲ, ಜಾತ್ರೆ ಇಲ್ಲ, ಏನೂ ಇಲ್ಲ, ಕುಗ್ರಾಮ ಊರ್ರಿ ಅದು, ಏನೇನು ಇದ್ದಿದ್ದಿಲ್ಲ. ಆವಾಗ ಕೇಳಿದ ಮನಿಯೊಳಗ ಅತ್ತಿಯನ್ನ, ಅತ್ತಿ ಅವ್ರ ಈ ಊರಾಗ ಏನ ಶ್ರಾವಣ ಪುರಾಣ ಇಲ್ಲ, ಪುರಾಣ ಇಲ್ಲವ, ಮತ್ ಏನ್ ಭಜನಾಗಳ ಏನೂ ಇಲ್ಲ, ಮತ್ ಏನ್ ಜಾತ್ರಿ ಏನೇನು ಇಲ್ಲ ನೋಡ್ ನಮ್ಮ ಊರಾಗ ಅನ್ಲ. ಮತ್ ಏನ್ ಮಾಡುದ್ರಿ? 3 ಹೊತ್ತು ಉಣ್ಣೋದು, ನಿದ್ರಿ ಮಾಡೋದು, ದುಡಿದು, ಇದನ್ನ ಬಿಟ್ರೆ ಬ್ಯಾರೆ ಏನು ಇಲ್ಲ ಅಂದ್ರ. ಇಷ್ಟು ನೋವಾಯ್ತ ಹೆಣ್ಮಗಳಿಗೆ. ಭಗವಂತ ಮಳೆ ರಾಜೇಂದ್ರ 9-10 ದಿನಗಳ ಪರ್ಯಂತರ ನಿನ್ನ ಸೇವಾ ಮಾಡ್ತಾ ಇದ್ನಿ, ಎಂತಹ ಕುಗ್ರಾಮ ಊರಿಗೆ ನನ್ನ ಕೊಟ್ಟೆಪ್ಪ, ಹೆಂಗ ಕೊಟ್ಟೆಪ್ಪ ಅಂತ ಪ್ರತಿದಿನ ಭಗವಂತನ ಚಿಂತನೆಯನ್ನ ಮಾಡ್ತಾ ಇದ್ದಳ್ರಿ. ಒಂದ್ ವರ್ಷ ಏನಾಯ್ತಂದ್ರ, ಒಂದ್ ವರ್ಷ 2 ವರ್ಷ ಹೋಯ್ತ್ರಿ. ಮೂರನೇ ವರ್ಷಕ್ಕ ಒಂದ್ 8-10 ಮಂದಿ ಆ ಊರಾನ ಹಿರಿಯರು ಕೂಡಿದ್ರು. ಏನು ಮೊದ್ಲು ಸಣ್ಣ ಸಣ್ಣ ಊರಾಗ ಪುರಾಣ ಶಾಸ್ತ್ರ ನಡೀತಾವ, ನಾವು ಈ ವರ್ಷ ಪುರಾಣ ಹಚ್ಚುನು ಅಂತೇಳಿ ಹಿರಿಯರು ಮಾತಾಡಿದ್ರಿ. ಆಯ್ತಪ್ಪ, ಮನೆಗಷ್ಟ ಪಟ್ಟಿ ಕುಡ್ಸುನು, ಒಬ್ರು ಸ್ವಾಮಿಗಳು ಪುರಾಣ ಕೇಳುನು ಅಂತ ಹೇಳಿ ಫಿಕ್ಸ್ ಮಾಡಿ ಹೋಗಿ ಒಂದ್ ಊರಾಗ ಒಬ್ಬ ಪುರಾಣಿಕರಿಗೆ ಹೇಳಿ ಡಂಗ್ರ ಹೊಡೆದ್ರು. ಇನ್ನೊಂದ್ 4 ದಿನ ಶ್ರಾವಣ ಇತ್ತು, ಡಂಗ್ರ ಹೊಡೆದ್ರ ಅವ್ರು. ಈ ಊರಾಗ ನಮ್ಮ ಊರಾಗನು ಈ ವರ್ಷ ಒಂದ್ ತಿಂಗಳ ಪುರಾಣ ಹೇಳ್ತೀವಿ, ನಾಳೆ ಇಂತ ಮಳೆಯಪ್ಪಯ್ಯನ ಗುಡಿಯಾಗ ಸಾಯಂಕಾಲ 7 ಗಂಟೆಯಿಂದ 8 ಗಂಟೆ ತನ ಪುರಾಣ ನಡೀತೈತಿ, ಎಲ್ಲಾರು ಬರ್ಬೇಕಂತ ಡಂಗ್ರ ಹೊಡೆದ್ರು. ಹೊಡ್ಕೋಂತ ಎಲ್ಲಿ ಹೋದ್ರಂದ್ರ ಹೆಣ್ಮಗಳ ಮನಿ ಮುಂದ ಹೊಡೆದ್ರು. ಹೆಣ್ಮಗಳಿಗೆ ಎಷ್ಟು ಸಂತೋಷ ಆಯ್ತು, ನನ್ನ ಗಂಡನ ಮನಿ ಒಳಗ್ ಕುಗ್ರಾಮ ಊರಂತಿದ್ನಿ, ಇಲ್ಲಿಯೂ ಕೂಡ ಪುರಾಣ ನಡೆಯಕೈತಿ, ಬಹಳ ಸಂತೋಷ ಆಯ್ತು ಅಂತ ತಿಳ್ಕೊಂಡು ಸಂಜೆನ ಕೆಲಸ ಮಾಡಿ ಆರನಗೊಡದ ಎಲ್ಲಾ ಮನ್ಯಾನ ಕೆಲಸ ಮಾಡಿ ಒಂದು ಚುಣಮಾರಿ ತಗೊಂಡು 2 ಊದನ ಕಡ್ಡಿ ತಗೊಂಡು ಬಂದ್ ಫಸ್ಟ್ ಮುಂದ ಕೂತಳ್ರಿ. ಒಂದ್ ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಬಾಳ ಚಂದ ಕೇಳಿದ್ರಿ ಹೆಣ್ಮಗಳು. ಆಕಿಗೆ ಏನ್ ಚಿಂತೆ ಆತಂದ್ರ, ನಮ್ಮ ಮನಿ ಒಳಗ ಅತ್ತಿ ಮಾವ ಗಂಡ ಎಂದೆಂದು ಕೇಳಿಲ್ಲ, ನಮ್ಮ ಅತ್ತಿನ ಪುರಾಣ ಕಳಿಸ್ಬೇಕು ಅಂದ್ರಿ. ಬಂದ್ ಅತ್ತಿ ಅವ್ರ ನೀವು ಪುರಾಣಕ್ಕೆ ಹೋಗ್ರಿ ನಾಳೆಗೆ ಅಂದ್ಲ. ಅನ್ನೋತ್ಲೆ ಪುರಾಣ ಅಂದ್ರೆ ಏನು ಅಂದ್ರ ಗೊತ್ತ ಇಲ್ರಿ ಆಕಿ. ಹೋಗ್ರಿ ಪುರಾಣ ಹೇಳ್ತಾರ, ಭಗವಂತನ ಬಗ್ಗೆ ಹೇಳ್ತಾರ, ಹೋಗ್ರಿ. ನಾವ್ ಅಲ್ಲಿವ. ಮಾವನ್ ಕೇಳಿದ್ರ ಹೋಗ್ರಿ ಅಂದ್ರ ಅವನು ಅಲ್ಲೇ ಅಂದ. ಆವಾಗ ಗಂಡನ್ ಕೇಳಿದ್ರ ಹೋಗ್ರಿ ನೀವರ ಹೋಗಿ ಒಂದ್ ತಾಸ್ ಪುರಾಣ ಕೇಳ್ರಿ ಅಂದ. ನೀವರ ಹೋಗಿ ಒಂದ್ ತಾಸ್ ಪುರಾಣ ಕೇಳ್ರಿ ಅಂದ್ರ ಅವ ಅಂದ, ಏ ನಾವೆಲ್ಲ ಪುರಾಣದವ್ರ ಅಲ್ಲ. ಇಲ್ರಿ ಬಾಳ ಚಂದ ಹೇಳ್ತಾರ ಹೋಗ್ರಿ. ಇಲ್ಲ ನನಗ್ ನಿದ್ರೆ ಬರ್ತದ ನಾವ್ ಅಲ್ಲ ಅಂದ. ಪುರಾಣ ಕೇಳುವ ನಿದ್ರೆ ಬರ್ತದ್ರಿ ಒಬ್ಬೊಬ್ರಿ. ನಾವ್ ಅಲ್ಲ ಅಂದ್ಗಳನ ಮತ್ತ ಆಕಿ ಹೆಂಡತಿ ಅಂದ್ಲು, ಹೆಂಡತಿ ಮಾತು ಕೇಳಬೇಕಲ್ರಿ. ಕೇಳ್ತ್ರಿಲ್ರಿ ಊರಾಗ ಹೆಂಡತಿ ಮಾತು ಕೇಳಬೇಕಲ್ರಿ. ಇವು ಈಗ ನಾವ್ ಕೇಳೋದಿಲ್ಲ ಅನ್ಬೋದು, ನೀವು ಪಟ್ಟಿಗೆ ಬರ್ಬೇಕು ನೋಡು, ಅಪ್ಪಗಳು ಪಟ್ಟಿಗೆ ಬರ್ಬೇಕು. ಅಯ್ಯೋ ನಿನ್ನ ಬಾಯಾಗ ಮಣ್ಣು ಹೋಗಿಲಿ ಬಾ ಇಲ್ಲಿ, ಒಮ್ಮೆಗೆ 2000 ತಗೊಂಡ್ ಹೋಗ್ಬೇಡ, ಮೊದಲ 1000 ಒಯ್, ಇನ್ನಟ್ ಏನಾರ ಕಿರಿಕಿರಿ ಮಾಡಿದ್ರು 100 ರೂಪಾಯಿ ಕೊಡು, ಕೇಳೇ ಬರ್ಬೇಕ್ರಿ ಅಲ್ಲಿ ಒಳಗ್. ಎಲ್ಲರೂ ಕೇಳೇ ಇಂಜನ್ ಕೆಲಸ ಮಾಡ್ಬೇಕು. ಹಂಗ ಅವ್ ಗಂಡ ನಾವ್ ಅಲ್ಲಿ ಅಲ್ಲ ಅಂದ, ಅಲ್ಲ ಅಂದ್ರ ಯಾಕ್ರಿ ಅಂದ್ಲಕ್ ನಿದ್ದೆ ಬರ್ತದ ಅಂದ. ನಿದ್ದೆ ಬರ್ತದ ವಲ್ಯ. ಮಿಂಗ ಆಗಿತ್ತಂದ್ರ ಅಕ್ಬರ್ ಬಾದಶಾನ ಆಸ್ಥಾನದೊಳಗ ಪುರಾಣ ಹೇಳಾಕತ್ತಿದ್ರು. ಈಚೆ ಕಡೆ ಒಂದ್ 500-600 ಹೆಣ್ಮಕ್ಳು, ಈಚೆ ಕಡೆ ಒಂದ್ 500-600 ಗಂಡಸರು ಕೂತಾರ್ರಿ. ಅದ್ರಾಗ ಹಿಂಗ ವಿಷಯ ಬರ್ತತ್ರಿ, ಬರ್ಗೋಡ್ದ ಹೇಳ್ಕೊಡ್ದ ಹೆಂಡತಿ ಮಾತು ಕೇಳಾರ್ದವ್ರ ಕೈ ಹತ್ರಿ ಅಂದತ್ರಿ ಅನ್ನೋತ್ಲೆ ಅವ ಅಕ್ಬರ್ ಬಾದಶಾ 3 ಮಂದಿ ಹೆಂಡತಿಗಳು, ಅವ್ರನ್ನ ಕೇಳೇ ನಾ ಬರಾವ, ಅವ್ ಬೀರ್ಬಲ್ಲ ನಾನು ಹೆಂಡತಿ ಕೇಳೇ ಬರಾವ, ಎಲ್ಲಾರು ಸುಮ್ ಕೂತ್ರಿ. ಒಬ್ಬ ಒದ್ದಾಡ್ಕೋತ ಹಿಂಗ ಮ್ಯಾಕ್ ಎತ್ತಿದಾರ ಅನ್ನೋದ್ಲೆ ಅವ ಪುರಾಣಿಕ ಅಂದ, ಮರ ಗಂಡಸರು ಮಾನ ನೀವು ಒಬ್ಬರ ಉಳಿಸ್ಯಪ್ಪ, ಪುಣ್ಯ ಬರ್ಲಿ, ಚಲೋ ಆಯ್ತು, ಹೆಂಡತಿ ಮಾತು ಕೇಳಾರ್ದ ನೀವು ಒಬ್ಬರ ಅದಿಯಲ್ಲ ಅಂದ್ರ. ಹಂಗ ಅಂದ್ರ ಏನ್ರಿ ಸ್ವಾಮಿಗಳ ಅಂದತ್. ಅಲ್ಲೋ ಕೈ ಎತ್ತಿಯಲ್ಲ ಮ್ಯಾಕ ಅಂದ. ಏನ್ ನಮ್ಗೇನ್ ಗೊತ್ತಿಲ್ರಿ, ಮತ್ ಯಾಕೆ ಎತ್ತಿದ್ಯೋ ಅಂದಂತ್ರ. ಅನ್ಗೋಡ್ದ ಆಕಿ ನನ್ ಹೆಂಡತಿನೂ ಬಂದಾಳ್ರೆ, ಹಗರ್ಕ ಆಕಿ ಕಡೆ ನೋಡಿನಿ ಎತ್ತ ಎತ್ತ ಅಂದ್ರಿ, ಎತ್ತೇನ್ರಿ. ಅವನು ಹೆಂಡತಿ ಮಾತು ಕೇಳಿ ಎತ್ತಿದ್. ಅನ್ಗೋಡ್ದ ಅಲ್ಲಿ ಅನ್ನಕ್ ಬರ್ಲಿಲ್ರಿ ಅವಂಗ. ಆಯ್ತಪ್ಪ ಏನ್ ಮಾಡ್ಲಿ, ನಿದ್ರೆ ಬರ್ತದ, ಹಂಗ ಮಾಡ್ಬೇಡ್ರಿ. ಊರ್ ಹೊರಗ್ ಶೇಂಗಾದ ಹೊಲ ಇತ್ತು, ಕೀಳಾಕತ್ತಿದ್ರು. ಸಂಜೆನಾಗ ಶೇಂಗಾ ಒಡದಡ್ರಿ, ಒಂದು ಬಗಸಿ ಶೇಂಗಾದ ಕಾಳು ಒಡದು ಪಚ್ ಹುರದ್ಲ ಅವನು. ಹುರದ ಗಂಡನ ಕಿಶದಾಗ ಹಾಕಿದಳು. ಹೋಗಿ ನೀವು ಪುರಾಣ ಕೇಳ್ರಿ, ಮುಂದ ಕೂತ್ ಕೇಳ್ರಿ, ಏನಾರ ನಿಮಗ್ ನಿದ್ದೆ ಬಂತಂದ್ರ ಒಂದೊಂದ ಒಂದೊಂದ ಶೇಂಗಾದ ಕಾಳು ಒಕ್ಕೊರ್ರಿ ಅನ್ಲ. ಆಯ್ತಪ್ಪ ಅಂತೇಳಿ ಹೆಂಡತಿಗೆ ಒಂದ್ ಶೇಂಗಾ ಹಾಕೊಂಡ್ ಬಂದ್ ಮುಂದ ಕೂತ್ರಿ ಅವ. ಮುಂದ ಕುಂತ ಕುಂತಗಳನ್ನ ಮತ್ತ ಅವ್ ಎಂದೂ ಕೇಳಲಾರ್ದ ಮನುಷ್ಯ ಈಗ ನೀವು ಕನ್ನಡ ಮಾತಾಡೋರ್ ಮುಂದೆ ಹಿಂದಿ ಮಾತಾಡಕತ್ತಿದ್ರೆ ಏನಾಕತ್ರಿ? ಮಲ್ಕೊಂಡ್ ಬಿಡ್ತೀರಿ ನೀವು ಅಲ್ಲೇ ಒಂದ್ 5 ನಿಮಿಷ ಕೇಳಿ. ಹಂಗ ಆತ ಏನು ಗೊತ್ತಾಗಲಿಲ್ಲ. ಒಂದೋ ಒಂದ ಒಂದೋ ಒಂದ ಕಾಳು ಹಾಕೊಳಕತ್ತಿದ್ದ. 5 ನಿಮಿಷ, 10 ನಿಮಿಷ, 20 ನಿಮಿಷ ಹೋತು, ಫುಲ್ ಕಣ್ಣ ಕತ್ಲಾಗ್ಬಿಡ್ತೀರ ಅವ್ನು. ಕಣ್ಣ ಕತ್ಲಾಗಿ ಹಿಂಗ ಹಗಾರ್ಕ ಹಿಂಗ ಏನ್ ಮಾಡಿದ ಅಂದ್ರಿ, ಆ ಶೇಂಗಾದ ಕಾಳು ಒಕ್ಕೊಂಡ ಒಕ್ಕೊಳಕ ನಿದ್ದಿಗಣ್ಣ ರುಂಡ್ ಇತ್ತಾಗ ಬಿತ್ತು, ಅದ್ ತಪ್ಪಿ ಬಿಡ್ತ್ರಿ. ತಪ್ಪ್ರಿ ಸ್ವಾಮಿಗಳ ಅಂತ ಅನ್ಕೊಡ್ದ ಅವ. ಜಿಗದ್ಯಾಡಿ 3 ತಾಸು ಪುರಾಣ ಹೇಳೋ ಮನುಷ್ಯ ಅವ ಅಂದ. ತಪ್ಪಿ ಅಂದ್ಗಳೇ ಇವ್ ಶಾಣೆ ಇದ್ದಂಗ ಅದನ್ನ ಎಲ್ಲಿ ತಪ್ಪದ ಅದನ್ನ ಕೇಳ್ಕೋಬೇಕಪ್ಪ. ಜೈ ಮಂಗಲಂ ಜೈ ಮುಗಿಸೇ ಬಿಟ್ರಿ ಅವ ಅನ್ನುವತ್ತೆ. ಅವ್ರ ಹಿರಿಯರ ಅಂದ್ರು, ಅದು ಹುಚ್ಚದರಿ, ಅದಿಂದ ಪುರಾಣಕ್ ಬಂದದ, ಅದ್ರ ಮಾತು ಏನ್ ಕೇಳ್ತ್ರಿ ಹೇಳ್ರಿ ಹೇಳ್ರಿ ಅಂದ್ರ ವಲ್ಯಪ್ಪ ಅಂತ ಮುಗಿಸೇ ಬಿಟ್ಟ. ನಿದ್ದೆ ಹತ್ಲಿಲ್ಲ ಅವ್ನ್ ಬೆಳತಾನ. ಎಲ್ಲಿ ತಪ್ಪಿನಿ ಎಲ್ಲಿ ತಪ್ಪಿನಿ ಅಂದ್ಗಳ ಬೆಳಿಗ್ಗೆ 4ಕ್ಕ ಹಿರಿಯರನ್ನ ಕರೆದ್ರಿ ಅವ್ನ್ ಪುರಾಣಿಕ್. 4 ಮಂದಿ ಹಿರಿಯರು ಬಂದ್ರು. ಬಂದ 4 ಗಂಟೆಗ್ ಬಂದ್ಗಳ, ಯಾಕ್ರಿ ಅವ ಎಲ್ಲಿ ತಪ್ಪೈತಂದಲ್ಲ ಅವ್ನ್ ಕರ್ಕೊಂಡ್ ಬರ್ರಿ ಅಂದ್ರ. ಹುಚ್ಚು ಮನುಷ್ಯ ರೀ, ಇಂದ ಊರಾಗ ಬದಾವ ಅವ್ನ್ ಯಾಕ ಏ ಹುಚ್ಚ ಅನ್ಬೇಡ, ಜ್ಞಾನಿ ಅದಾನವ ಅನ್ಕೊಡ್ದ. ಆಯ್ತಳ್ರಿ ಕರ್ಕೊಂಡ್ ಬರ್ತೀವಿ ಅಂತ ಹೊಂಟ್ರಿ ಅವ್ರು 4 ಮಂದಿ ಹಿರಿಯರು. ಹಿಂಗ ಹೊಕ್ಕಿರ ನೀವ್ ಅಂದವ್. ಹಿಂಗ ಹೊಕ್ಕಿರನ್ ಹೂನ್ರಿ ಅಂದ್ಗಳನ, ಹಿಂಗ ಹೋಗ್ಬೇಡ್ರಿ, ಊರಾಗ ಹನುಮಪ್ಪನ ಗುಡಿ ಐತನೋ ಅಂತ. ಐತ್ರಿ. ಪಾಲ್ಕಿ ಐತನೋ ಅದ ಅಂದ್ರ. ಐತ್ರಿ ಅಂದವ್. ಆ ಪಾಲ್ಕಿ ತಗೊಂಡ್ ಬರ್ರಿ ಅಂದ್ರ. ಆ 4 ಮಂದಿ ಹಿರಿಯರ ಪಾಲ್ಕಿ ತಗೊಂಡ್ ಬಂದ್ರು, ಇದ್ರಾಗ ಕುಂದರ್ಸ್ಕೊಂಡ್ ಬರ್ರಿ ಅವನ ಅಂದ್ರು. ಹನಿ ಹನಿ ಬಡ್ಕೊಂಡ್ರ. 30 ವರ್ಷ ಊರಾಗ ಪಟ್ಟಿ ಮಾಡಿ ಮಳೆಯಪ್ಪನ ಸೇವಾ ಮಾಡಿ ಹುಚ್ಚು ಹೊತ್ಕೊಂಡ್ ಬರೋದು ಆಯ್ತಲ್ಲಪ್ಪ, ಇದೊಂದ್ ವರ್ಷ ಹಚ್ಚಿ ನಿಮಗ ನಮಸ್ಕಾರ ರೀ ಅಂತ ಬೇಕೋತ ಹೋದ್ರ ಅವ್ರು. ಹೋಗಿ 6 ಗಂಟೆಗೆ ಹೋದ್ರು, ಇನ್ನ ಕದ ತೆಗದಿಲ್ಲ ಹೆಣ್ಮಗಳು. ಏ ತಂಗಿ ಕದ ತೆಗಿ ಕದ ತೆಗಿ ಅಂದ್ರ ಅವ್ರು. ಯಾಕ್ರಿ ಕಕ್ಕ ಬರ್ರಿ ಬರ್ರಿ ಅಂತ ಕದ ತೆಗದ್. ಎಲ್ಲಿದಾನವ ನಿಮ್ಮ ಯಜಮಾನ? ಮಲ್ಕೊಂಡನ್ರಿ. ಎಬ್ಸ್ರಿ ಎಬ್ಬಸ್ರಿ. ಎದ್ದು ಬಂದ್ರೆ ಅವ ಗಂಗಾ ಯಮುನಾ ಸರಸ್ವತಿ ಮುಖ ತುಂಬಾ ಹರಿದಿದ್ದು. ಯಾಕ್ರಿ ಬಾಪ ಸ್ವಾಮಿಗಳು ಕರೆಯಾಕತ್ತಾರ ಅಂದ್ಗಳನ ಅವ ಕುಂದ್ರು ಅಂದ್ರ ಪಾಲ್ಕ್ಯಾಗ ಬಂದು ಕೂತ್ರಿ ಅವ. ಬಂದು ಕೂತ ಹಿಂಗ ಲಾಸ್ಟಿಗೆ ಇರ್ತಂತಲ್ಲ ಡ್ರೈವರು, 4 ಮಂದಿ ಪ್ಯಾಸೆಂಜರ್ ಒಂದ ಕುಂತ ಹಿಂಗ್ ಹಿಂಗ್ ಅಳಿಗಾಡ್ಕೊತ ಕೂತ ಹಿರಿಯರು ಹೊತ್ಕೊಂಡು ಬಂದ್ರಿ. ಬಂದ ತಕ್ಷಣ ಇವ್ ಏನ್ ಪುರಾಣಿಕನ ಮುಂದಿಟ್ರು, ಪುರಾಣಿಕ ಉದ್ದಕ ನಮಸ್ಕಾರ ಮಾಡಿದ. ಉದ್ದಕ ನಮಸ್ಕಾರ ಮಾಡಿದ ತಕ್ಷಣ ನಾ ಎಲ್ಲಿ ತಪ್ಪಿನ ಹೇಳ್ರಿ ಅಂದ. ನೋಡ್ದ ಒಂದ, ಏನ್ರಿ ತಪ್ಪಂದ್ರ ಏನ್ರಿ ಅಂದ. ಅಲ್ಲೋ ನಿನ್ ತಪ್ಪೇ ತಂದೆಲೋ ಅಂದ್ರ. ಏನ್ ಗೊತ್ತಿಲ್ರಿ, ನನ್ ಹೆಂಡತಿ ಉಪ್ಪದ್ರಕ್ಕ ಶೇಂಗಾದ ಕಾಳು ಕೊಟ್ಟು ಕಳಿಸಿದ್ಲು, ನಿದ್ದಿ ಬಂತು ಬಾಯಿ ತಪ್ಪೈತ್ರಿ ಅಂದ. ನೋಡ್ದ ಅವ ಅಂದ. ಅವ್ರ ಹಿರಿಯರ ಅಂದ್ರ, ಏನ್ರಿ ಅವ ಹುಚ್ಚ ಮನುಷ್ಯ ಅದಾನ, ನೀವ್ ಏನ್ರಿ ಬುದ್ಧಿರ ಅದ ಇಲ್ಲಿ ನಿಮಗ ನೋಡ್ದ ಆಯ್ತಪ್ಪ ಅಂತೇಳಿ ಕಣ್ಣು ಮುಚ್ಕೊಂಡು ಕೂತ್ರ ಅವ್ರ. ಒಂದ್ ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ರ ತ್ರಿಕಾಲ ಜ್ಞಾನಿಗಳು.
30 ವರ್ಷ ಎರಡು ಸಮಯ ಸ್ನಾನ ಮಾಡಿ ಭಗವಂತನ ಚಿಂತನ ಮಾಡುವ ಪುರಾಣಿ ಕಣ್ಣು ಮುಚ್ಚುವಂತ ಕೂತ. ಇಂಥ ಒಬ್ಬ ಅಜ್ಞಾನಿಗೆ ಹೋಗಿ ಹಿರಿಯರು ಹೋಗಿ ಪಾಲ್ಕಿ ಒಳಗ್ ಕುಂದರ್ಸಿಕೊಂಡ್ ಬಂದು ನನ್ನ ಸಾಷ್ಟಾಂಗ ನಮಸ್ಕಾರ ಮಾಡ್ತಲ್ಲ, ಇದಕ್ಕೆ ಕಾರಣ ಏನು ಅಂತ ಕಣ್ಣು ಮುಚ್ಚಿಕೊಂಡು ಕುಂತಾಗ ದೇವವಾಣಿ ಆಗ್ತದ. ಏನು ಅಂತ ಕೇಳಿದ್ರ, ಅವ ಹೆಂಡತಿ ಬಿಟ್ಟು, ಹೊಲ ಬಿಟ್ಟು, ಮನೆ ಬಿಟ್ಟು, ತಿಜೋರಿ ಒಳಗಿನ ದುಡ್ಡು ಬಿಟ್ಟು, ಎಲ್ಲಾ ಬಿಟ್ಟು, ತಿಳಿಲಿ ತಿಳಿಲಾರ್ದ ಇರ್ಲಿ, ಬಂದ ಒಂದು ತಾಸು ಕುಂತ ಪುರಾಣ ಕೇಳ್ಯಾನಲ್ಲ, ಆ ಪುರಾಣ ಕೇಳಿದಂತಹ ಪುಣ್ಯ ಪಾಲ್ಕಿ ಒಳಗ ಕುಂದ್ರಿಸ್ಕೊಂಡ್ ಬಂದು ಒಬ್ಬ ಮಹಾತ್ಮರನ್ನ ಸಾಷ್ಟಾಂಗ ನಮಸ್ಕಾರ ಹಾಕಿತ್ತಂತ ನೋಡ್ರಿ. 1 ಗಂಟೆ ಪುರಾಣ ಕೇಳಿದಂತಹ ಪುಣ್ಯದ ಫಲ ಇದು. ಅದಕ್ಕೆ 1 ಗಂಟೆ ನೀವು ಪುರಾಣ ಪುಣ್ಯಗಳನ್ನ ಹರಿಕತೆಗಳನ್ನ ಕೇಳಿದ್ರ ಇಷ್ಟು ದೊಡ್ಡ ಶಕ್ತಿ ನಿಮಗ ಪ್ರಾಪ್ತಿ ಆಗ್ತದ ಅಂತ ಬರ್ತದ. ಅದಕ್ಕ ಪೂಜ್ಯ ಅಪ್ಪಂಗಳವರು ಏನಪ್ಪಾ ಬರೇ ಊಟ ಬರೇ ಇದು ಆಗಬಾರದು, ಇದ್ರ ಜೊತೆ ಜ್ಞಾನ ಒಂದಿಟ್ಟು ಹರಿಲಿ ಅಂತ ಹೇಳಿ ಅಪ್ಪಗಳು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ಪೂಜ್ಯ ನಮ್ಮ ಅಪ್ಪವ್ರು ನಿತ್ಯಾನಂದ ಅಪ್ಪವ್ರು ಅವರು ಬಹಳ ಚಂದ ಮಾತಾಡ್ತಾರ. ಅಂತ ಪೂಜ್ಯ ಅಪ್ಪಂಗಳವರ ಆಶೀರ್ವಾದವನ್ನ ಕೇಳೋಣ. ಏನ ಅಕ್ಕಿ ಅನ್ನ ನೋಡ್ರಿ ಎಷ್ಟು ಹಿಚ್ಕಿದ್ರು ಗೊತ್ತಾಗ್ತದ. ಅದಕ್ಕೆ ಏನ್ ಎಲ್ಲರೂ ನೀವು ಬಹಳ ವರ್ಷಗಳಿಂದ ಸೇವೆಯನ್ನ ಮಾಡುತ್ತಾ ಬಂದಿದ್ದೀರಿ. ನಿಮಗೆ ಇನ್ನೊಮ್ಮೆ ಕೋಟಿ ಕೋಟಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ ಎರಡು ಮಾತುಗಳನ್ನ ಪೂಜ್ಯ ಅಪ್ಪಂಗ ಅವರ ಪಾದ ಕರೆಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಇಲ್ಲಿವರೆಗೂ ಪ್ರವಚನ ನೀಡಿದಂತಹ ಶ್ರೀಗಳಿಗೆ.